ನಮಸ್ತೆ ಸರ್ವರಿಗೂ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿ 78 ವರ್ಷಗಳು ಸಂದು 79ನೆಯ ವಸಂತಕ್ಕೆ ಕಾಲಿಟ್ಟಿತು ನಮ್ಮ ದೇಶ ಅಥವಾ ನಮ್ಮ ಭಾರತ ಮಾತೆ. ಈ ಭಾರತ ಮಾತೆಯ ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ಇರುವಂಥ ಘೋಷವಾಕ್ಯಗಳನ್ನು ಗಮನಿಸೋದು ಬಹಳ ಉಚಿತ ಇವತ್ತಿನ ದಿನ. ಯಾಕಂದರೆ ಇಡೀ ವರ್ಷದುದ್ದಕ್ಕೂ ಈ ಘೋಷವಾಕ್ಯಗಳನ್ನು ಇಟ್ಕೊಂಡೇ ನಾವು ಸಾಗಬೇಕಾದದ್ದು ಕರ್ತವ್ಯ ಕೂಡ, ಜವಾಬ್ದಾರಿನೂ ಹೌದು. ಏನು ಘೋಷವಾಕ್ಯಗಳಿದ್ದಾವೆ ಈ ವರ್ಷ ನೋಡಿ. ಭಾರತ ಮಾತೆಗೆ ಜೈ ಅನ್ಲೇಬೇಕಲ್ಲ ಎಲ್ಲರೂ, ಈ ಉದ್ಘೋಷವನ್ನು ಹೇಳಲೇಬೇಕು. ಸ್ವಾತಂತ್ರ್ಯ ಅಮರ, ಅದು ಯಾವತ್ತೂ ಚಿರಾಯುವಾಗಿ ಇರಲಿ, ಯಾರೂ ನಮ್ಮ ಸ್ವಾತಂತ್ರ್ಯವನ್ನು ಮತ್ತೆ ಕಿತ್ಕೊಳ್ಳದೆ ಇರಲಿ ಅನ್ನುವಂಥ ಜಾಗೃತ ಭಾವ ಸರ್ವರಿಗೂ ಇರಬೇಕು. ನಮ್ಮ ದೇಶ ನಮ್ಮ ಹೆಮ್ಮೆ, ಪ್ರತಿಯೊಬ್ಬರಿಗೂ ಈ ಹೆಮ್ಮೆ, ಅಭಿಮಾನ, ಪ್ರೀತಿ, ಆದರ, ಗೌರವ ಇರಬೇಕಾದದ್ದೇ ದೇಶದ ಬಗ್ಗೆ. ಒಗ್ಗಟ್ಟಿನಲ್ಲಿ ಬಲವಿದೆ, ಯಾರೂ ಹೇಳಬೇಕಾಗಿಲ್ಲ, ಸಣ್ಣ ಮಕ್ಕಳಿಗೂ ಕೂಡ ಈ ವಿಷಯ ಗೊತ್ತು. ಯಾವಾಗ ನಮ್ಮ ಒಗ್ಗಟ್ಟು ಬಲವಾಗಿರ್ತದೆ, ಶಕ್ತಿಯುತವಾಗಿರ್ತದೆ, ಅನ್ಯರ ದಾಳಿಗಳಿಂದ ನಾವು ಮುಕ್ತರಾಗಬಹುದು, ನೆಮ್ಮದಿಯಿಂದ ಬದುಕಬಹುದು. ಮತ್ತೇನೋ, ಭಾರತೀಯರು ನಾವೆಲ್ಲ ಒಂದು, ನಾವೆಲ್ಲ ಒಂದು, ಒಂದು ಸೂರಿನಡಿಯೊಳಗೆ ಒಂದೇ ತಾಯಿಯ ಮಡಿಲಲ್ಲಿ ಹುಟ್ಟಿದಂತಹ ಮಕ್ಕಳು ನಾವೆಲ್ಲ ಭಾರತೀಯರು ಒಂದು. ಬೇರೆ ಎಲ್ಲವನ್ನ ಅನ್ಯತಾ ಭಾವಗಳನ್ನು ಬಿಟ್ಟು ಒಂದಾಗಿ ಬದುಕಬೇಕು ಅನ್ನುವಂಥ ಸುಂದರವಾದ ಅರ್ಥಪೂರ್ಣವಾದಂಥ ಘೋಷವಾಕ್ಯಗಳನ್ನು ನಾವು ಈ ವರ್ಷ ಇಟ್ಕೊಂಡಿದ್ದೀವಿ. ಇಡೀ ವರ್ಷದುದ್ದಕ್ಕೂ ಇವುಗಳನ್ನು ಪಾಲಿಸೋದರತ್ತ ನಮ್ಮ ಗಮನ ಇರಬೇಕೇ ವಿನಃ ಸುಮ್ಮನೆ ಇವತ್ತೊಂದಿನ ಹೇಳಿ ಭಾಷಣ ಮಾಡಿ ಮುಗಿಸೋದಲ್ಲ ಘೋಷವಾಕ್ಯಗಳಿರೋದು. ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಆದರೆ ಅದಕ್ಕೊಂದು ಅರ್ಥ ಇರಬೇಕು. ಸುಮ್ಮನೆ ಯಾವುದೋ ಹಾಡುಗಳನ್ನು ಹಾಕ್ಕೊಂಡು ಥೈ ಥೈ ಅಂದ್ಕೊಂಡು ಪೇಪ್ರಿ ಬಂದವ್ರಂಗೆ ಕುಣಿಯೋದಲ್ಲ ದಿನಾಚರಣೆ ಮಾಡೋದರ ಉದ್ದೇಶ. ಏನಾಗಬೇಕಾಗಿದೆ, ಆ ಪುಟ್ಟ ಮಕ್ಕಳಿಂದ, ಶಾಲಾ ಕಾಲೇಜಿನ ಮಕ್ಕಳಿಂದ, ಅಂದರೆ ಶಿಕ್ಷಕರಿಂದ ಒಳ್ಳೊಳ್ಳೆ ಉಪಯುಕ್ತವಾದ ಭಾಷಣಗಳನ್ನು ಮಾಡಿಸ್ಬೇಕು. ಚರ್ಚಾ ಸ್ಪರ್ಧೆ, ಗಾಯನ ಸ್ಪರ್ಧೆ, ಆಟೋಟಗಳು, ದೇಶದ ಅಭಿಮಾನವನ್ನು ಹೆಚ್ಚಿಸುವತ್ತ, ದೇಶದ ಭಕ್ತಿಯನ್ನು ಜಾಗೃತಗೊಳಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಲ್ಲಿ ಅದನ್ನು ಅರ್ಥಪೂರ್ಣಗೊಳಿಸಬೇಕು. ಹಾಗೆ ಕಚೇರಿಗಳಲ್ಲಿ, ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲನೂ ಮಾಡ್ತೀವಿ. ಆದರೆ ಸುಮ್ಮನೆ ಕಾಟಾಚಾರಕ್ಕೆ ಒಂದು ಧ್ವಜ ಹಾರಿಸ್ಬಿಟ್ರೆ ಮುಗಿತಪ್ಪ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋ ಹಂಗೆ ಆಗಬಾರ್ದು. ಇವತ್ತಿನ ದಿನ ಏನಾಗಬೇಕಾಗಿದೆ, ಸ್ವಾತಂತ್ರ್ಯವನ್ನು ಗೌರವಿಸೋದು. ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಅಲ್ಲ, ಅದನ್ನು ಗೌರವಿಸಬೇಕು ನಾವು. ಪ್ರತಿಯೊಬ್ಬರ ಸ್ವಾತಂತ್ರ್ಯಕ್ಕೂ ನಾವು ಬೆಲೆ ಕೊಡಬೇಕಾಗಿದೆ, ಕಿತ್ಕೊಳ್ಳೋದಿಲ್ಲ ನಾವು. ವೀರರನ್ನು ವಂದಿಸೋದು, ನಮ್ಮ ನಾಡಿಗೋಸ್ಕರ ಹುತಾತ್ಮರಾದಂಥ ವೀರರಿದ್ದಾರೆ. ನಮ್ಮ ನಾಡಿಗೋಸ್ಕರ ತಮ್ಮ ತನುಮನಗಳನ್ನು ಇವತ್ತಿಗೂ ಧಾರೆ ಎರೆದು ದುಡಿತಾ ಇರುವಂಥ ಸೈನಿಕ ವೀರರಿದ್ದಾರೆ. ಅವರಿಗೆಲ್ಲ ನಾವು ಇವತ್ತಿನ ದಿನ ಸ್ಮರಣೆ ಮಾಡ್ಕೋಬೇಕು. ಅದು ನಮ್ಮ ಕರ್ತವ್ಯ, ಕೃತಜ್ಞತಾ ಭಾವ. ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅವ್ರು ತಮ್ಮ ಪ್ರಾಣಗಳನ್ನು ಕೊಟ್ಟು ಅಲ್ಲ.
ಅವರೆಲ್ಲರ ತ್ಯಾಗಗಳನ್ನು, ಬಲಿದಾನಗಳನ್ನು, ಅವರ ಸಂತೋಷ, ಸುಖ ಎಲ್ಲವನ್ನ ಮರೆತು ನಮಗೋಸ್ಕರ ಅಲ್ಲಿ ಗಡಿಯೊಳಗೋ ಎಲ್ಲೆಲ್ಲೋ ರಕ್ಷಣೆ ಮಾಡ್ತಾ ಇದ್ದಾರಲ್ಲ, ಅವರನ್ನು ನಾವು ಈ ದಿನ ಬಹಳ ಹೃತ್ಪೂರ್ವಕವಾಗಿ ಗೌರವದಿಂದ ನಮಿಸಲೇಬೇಕು, ಸ್ಮರಿಸ್ಕೊಳ್ಳೇಬೇಕು. ಈ ರೀತಿ ಇಡೀ ದೇಶದ ಆಗುಹೋಗುಗಳ ಬಗ್ಗೆ ಒಂದಿಷ್ಟು ಅರಿವನ್ನು ಇಟ್ಕೊಂಡು ದೇಶದ ಆರ್ಥಿಕತೆ ಒಳಗೆ, ಸಾಮಾಜಿಕತೆ ಒಳಗೆ, ರಾಜಕೀಯದೊಳಗೆ, ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಶಕ್ತ್ಯಾನುಸಾರ ಹೆಗಲು ಕೊಟ್ಟು ದೇಶದ ಮುನ್ನಡೆಯನ್ನು ನಾವು ಮಾಡಬೇಕಾಗಿದೆ. ಪ್ರತಿಯೊಬ್ಬನ ಕರ್ತವ್ಯ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅದು. ಸರ್ವರ ಏಳಿಗೆ ನನ್ನ ಏಳಿಗೆ, ನನ್ನ ಏಳಿಗೆ ಸರ್ವರ ಏಳಿಗೆ. ನಾನು ಎಲ್ಲರೊಳಗೆ, ಎಲ್ಲರೂ ನನ್ನೊಳಗೆ. ನಾವು ಅನ್ನೋ ಭಾವ ತೊಳೆದು, ನಾವು ಅನ್ನುವಂಥ ಭಾವ ಯಾವಾಗ ನಮ್ಮಲ್ಲಿ ವೃದ್ಧಿ ಆಗ್ತದಲ್ಲ, ಆವಾಗ ರಾಷ್ಟ್ರದ ಏಳಿಗೆ, ಒಂದು ಕುಟುಂಬದ ಏಳಿಗೆ ರಾಷ್ಟ್ರದ ಏಳಿಗೆ, ಒಂದು ಕುಟುಂಬದ ಚಿತ್ರಣ ರಾಷ್ಟ್ರದ ಚಿತ್ರಣ. ಎಲ್ಲೂ ಹೋಗಬೇಕಾಗಿಲ್ಲ ಹುಡುಕೊಂಡು, ನಾವು ಇಡೀ ರಾಷ್ಟ್ರವನ್ನು ಒಂದು ಮ್ಯಾಪ್ನಲ್ಲಿ ಹಾಕ್ಕೊಂಡು ಸುತ್ತಾಡಿಕೊಂಡು ನೋಡಿ ಬರಬೇಕಿಲ್ಲ. ನಮ್ಮ ಭಾರತ ದೇಶದ ಪ್ರತಿಯೊಂದು ಕುಟುಂಬ ದೇಶದ ಪ್ರತಿಬಿಂಬ. ಈ ಕೌಟುಂಬಿಕ ಕಾರ್ಯಗಳನ್ನು ಅದೆಷ್ಟು ಮುತುವರ್ಜಿಯಿಂದ, ಪ್ರೀತಿಯಿಂದ, ಕಾಳಜಿಯಿಂದ ನಿರ್ವಹಿಸ್ತೀವಲ್ಲ, ಮನೆ ಯಜಮಾನಾಗಿರ್ಬೋದು, ಸದಸ್ಯರಾಗಿರ್ಬೋದು, ಹಾಗೆಯೇ ದೇಶದ ಕಾರ್ಯಗಳೂ ಕೂಡ ಇಲ್ಲಿ ಎಷ್ಟು ಅಚ್ಚುಕಟ್ಟಿನಿಂದ ನಿಭಾಯಿಸ್ತೀವೋ ದೇಶವೂ ಕೂಡ ಅಷ್ಟೇ ಅಚ್ಚುಕಟ್ಟಿನಿಂದ ಸಾಗ್ತಾ ಇರ್ತದೆ ಮುಂದೆ ಅಥವಾ ಹಿಂದೆ. ಅದಕ್ಕೆಲ್ಲ ನಮ್ಮ ಪ್ರತಿಯೊಬ್ಬರ ಕುಟುಂಬ, ಪ್ರತಿಯೊಬ್ಬ ವ್ಯಕ್ತಿ ಕಾರಣ ಆಗೇ ಆಗಿರ್ತಾನೆ. ಆದ್ದರಿಂದ ವ್ಯಕ್ತಿಗಿಂತ ದೇಶ ದೊಡ್ಡದು ಅನ್ನೋ ಭಾವದಲ್ಲಿ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿಯೊಬ್ಬ ನಾಗರಿಕ ಬದುಕಿದಾಗ ಮಾತ್ರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳು ಸಂದ ಈ ಶುಭ ಸಂದರ್ಭದೊಳಗೂ ಕೂಡ ನಾವು ಇನ್ನೂ ಕಚ್ಚಾಡ್ತಾ, ಬಡದಾಡ್ತಾ, ಮತ್ಸರ ಭಾವದಲ್ಲಿ ಕುದಿಯೋದು ಬಹುಶಃ ಮುಕ್ತ ಆಗಬಹುದು. ಈ ಶುಭ ಸಂದರ್ಭಕ್ಕೆ ಪ್ರೀತಿಯ ಹೊಳೆ ಹರಿಯಲಿ, ಜೇನಿನ ಮಳೆ ಸುರಿಯಲಿ, ಪ್ರತಿಯೊಬ್ಬರ ಮೈ ಮನಸ್ಸುಗಳು ಸಂತೋಷ, ಆರೋಗ್ಯ, ನೆಮ್ಮದಿ ಕಂಡು ಸುಖವಾಗಿ ಬಾಳುವಂತಾಗಲಿ ಎಂದು ಹಾರೈಸ್ತಾ ಈ ಪುಟ್ಟ ಭಾಷಣಕ್ಕೆ ವಿದಾಯ ಹೇಳೋಣ. ಜೈ ಹಿಂದ್, ಜೈ ಕರ್ನಾಟಕ.